ಕನ್ನಡದ ಪ್ರತಿಭಾವಂತ ನಟರಲ್ಲೊಬ್ಬರು RaviChethan ಸರ್. ಪೋಷಕ ಪಾತ್ರಕ್ಕೆ, ಖಳನಟರ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿ ಕನ್ನಡಿಗರಿಗೆ ಚಿರಪರಿಚಿತರಾಗಿರೋ ಈ ನಟ ಇವಾಗ Kaatera ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಮ್ಮನ್ನ ಮನರಂಜಿಸೋಕೆ ಬರ್ತಾ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ RaviChethan ಸರ್. ನಮಸ್ಕಾರ ಸರ್.
ನಮಸ್ಕಾರ.
Kaatera ಟೈಟಲಿಂದ ಹಿಡಿದು, ಟ್ರೇಲರಿಂದ ಹಿಡಿದು, ಹಾಡುಗಳಿಂದ ಹಿಡಿದು ಇವಾಗ ನಮಗೆ ತುಂಬಾ ಒಂದು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದೆ. ಮೊದಲನೇದಾಗಿ ನಾವು ದರ್ಶನ್ ಸರ್ ಸಿನಿಮಾ ಅಂತಂದರೆ ಒಂದು ಕಾತರತೆಯಿಂದ ಕಾಯ್ತಾ ಇರ್ತೀವಿ. ಇದರಲ್ಲಿ ನಿಮ್ಮ ಪಾತ್ರವನ್ನ ನಿರ್ದೇಶಕರು ಹೇಗೆ ಕಟ್ಟಿದ್ದಾರೆ ಅಂತ ನಿಮಗನ್ಸುತ್ತೆ?
Kaatera ನೋಡಿ ಮೈಯೆಲ್ಲ ಜುಮ್ ಅಂತ ಇದೆ.
<laughs>
ಅದು Kaatera ಅಷ್ಟು ಪವರ್, ಆ ಟೈಟ್ಲೇ ಅಷ್ಟು ಪವರ್ಫುಲ್ ಆಗಿದೆ. ಆ್ಯಕ್ಚುಲಿ ನನಗೆ ತರುಣ್ ಸರು ಹಳೆ ಪರಿಚಯ, ಸುಮಾರು ವರ್ಷಗಳಿಂದ ಪರಿಚಯ.
ಹಾಂ,
ಅವರು ತರುಣ್ ಇವರು ನಮ್ಮ ಅವರಣ್ಣ ನಂದಕಿಶೋರ್ ಅವರು ಪರಿಚಯ, ಅವರಿಂದ ಅವ್ರು ಪರಿಚಯ ಆದರು.
ಹೌದು.
ಹೀಗಾಗಿ ಒಡನಾಟ ಚೆನ್ನಾಗಿತ್ತು ನಮ್ಮದು ಅವ್ರದ್ದು. ಅವಾಗ ಅವ್ರು ವಿದ್ಯಾರ್ಥಿಯಿಂದ ಒಂದು ಸಿನಿಮಾ ಹೀರೋ ಆಗಿ ಮಾಡ್ತಾಯಿದ್ರು, ಅವಾಗ ಪರಿಚಯ ಆಗಿದ್ದು ನನಗೆ. ಸೊ ಅದಾದಮೇಲೆ ಅವರು he was very, ಅವತ್ತು ಹೇಳಿ is very talented ಅಂತ ನಾನು ನಂದಕಿಶೋರ್ಗೆ ಹೇಳಿದ್ದೆ. ಸೊ ಅದು ಪ್ರೂವ್ ಆಯಿತು. ಸೊ ಬರ್ತಾ ಬರ್ತಾ ಅವ್ರದ್ದು ಚೌಕ ಆಯಿತು, ಚೌಕ ಆದಮೇಲೆ ರಾಬರ್ಟ್ ಆಯಿತು.
ಹ್ಮ್. Robert.
So back to back hit ಕೊಡ್ತಾ ಬಂದರು. ಸೊ ಹೀಗೆ ನಮ್ಮ ಕ್ರಿಕೆಟ್ ಜೊತೆಗೆ ಆಡ್ತಾಯಿದ್ವಿ, CCL ನಾವು ಇಬ್ಬರ ಜೊತೆಗಿದ್ವಿ. ಸೊ ಒಡನಾಟ ಚೆನ್ನಾಗಿತ್ತು. ಸೊ ಚೌಕಾದಲ್ಲೂ ನಾನು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ, ರಾಬರ್ಟಲ್ಲೂ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ.
ರಾಬರ್ಟ್.
ನಾವು 150 ಸಿನಿಮಾದಲ್ಲಿ ಜಾಸ್ತಿ ಮಾಡಿರೋ ಒಂದು 50 ಸಿನಿಮಾ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು 50 ಸಿನಿಮಾ ಮದುವೆ ಗಂಡು, ಅಂದರೆ ದರ್ಶನ್ ಈಗಲೂ ರೇಗಿಸ್ತಾರೆ ನನಗೆ ಮದುವೆ ಗಂಡು ಅಂತ. ಯಾಕಂದ್ರೆ ಜಾಸ್ತಿ ಒಂದು 15ಕ್ಕಿಂತ ಜಾಸ್ತಿ ಪಿಕ್ಚರು ದರ್ಶನ್ ಸರ್ ಜೊತೆನೇ ಮಾಡಿರೋದು.
ಹ್ಮ್.
ಸೊ ಪ್ರತಿ ಸಿನಿಮಾದಲ್ಲೂ ಹೀರೋಯಿನ್ ಮೇಲೆ ಕಣ್ಣಾಗ್ತಾ ಇದ್ದೆ, ಇವ್ರು ಬಂದು ಹೊಡಿಯೋರು ನನ್ನ. ಅದಾಗಿ ನೆಕ್ಸ್ಟ್ ಪಿಕ್ಚರ್ ಶೂಟಿಂಗ್ ಬಂದಾಗ ಆ ಪಿಕ್ಚರ್ ಹೊಡೆದು ಕಳಿಸ್ತಾನೆ, ಮತ್ತೆ ಬಂದಿದ್ಯಾ ನೀನು ಅನ್ನೋರು. ಸೊ ಆ ಒಂದು ಆತ್ಮೀಯತೆ ಇತ್ತು ದರ್ಶನ್ ಸರ್ ಜೊತೆ. ಸೊ ತರುಣ್ ಸರು ಈ ಸಿನಿಮಾ ಮಾಡ್ತೀವಿ ಅಂತಂದಾಗ ನನಗೆ ಕೇಳಿದ್ರು.
ಹ್ಮ್.
ಇನ್ಫ್ಯಾಕ್ಟ್ ನಾನೇ ಕೇಳಿದೆ, ಅವ್ರು ಕೇಳಿದೆ, ನಾನೇ ಕೇಳಿದೆ, ಯಾವುದೋ ಪಾತ್ರ ಇದೆ ಕೊಡಿ ಸರ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಒಂದು ಪಾತ್ರ ಇದೆ, ಬಟ್ ಅದು ಡೆಡಿಕೇಶನ್ ಬೇಕು ಅಂತಂದರು.
ಹಾ.
ಸರಿ ಏನು ಅಂತಂದೆ. ಒಂದು ಇನ್ಸ್ಪೆಕ್ಟರ್ ಪಾತ್ರನೂ ಇದೆ, ಬಟ್ ಒಂದು ಮಾರ ಅಂತ ಒಂದು ಪಾತ್ರ ಇದೆ, ಭಾಳ ಪವರ್ಫುಲ್ ಕ್ಯಾರೆಕ್ಟ್ರು, ಇದಕ್ಕೋಸ್ಕರ ನೀನು ಗೆಟಪ್ ಚೇಂಜ್ ಮಾಡೋಕೆ ಈ ಸ್ಮಾರ್ಟ್ ಗೀಟನ್ನ ನಡೆಯಲ್ಲ ಈ ಪಾತ್ರಕ್ಕೆ.
ಹ್ಮ್.
ಸಿನ್ ಕಲಾವಿದರಿಗೆ ಪಾತ್ರ ಏನು ಕೇಳುತ್ತೆ ನಾವು ಕೊಡಲೇಬೇಕು.
ರಫ್ ಆಗಿ.
ಇಲ್ಲ ಏನು ಅಂತ ಕೇಳಿದಾಗ ಒಂದು ಲೈನ್ ಹೇಳಿದ್ರು ಹೀಗಿದೆ ಅಂತೇಳಿ. ಸೊ ಗೆಟಪ್ ಚೇಂಜ್ ಆಗುತ್ತೆ, ಗಡ್ಡ ಬಿಡಬೇಕಾಗತ್ತೆ, ಗಡ್ಡ ಬಿಡಬೇಕು, ಆ ರೇಂಜ್ ಗಡ್ಡ ಬಿಡಬೇಕಂದ್ರೆ 3 ತಿಂಗಳು ಬೇಕು.
ಹೌದು.
ಸೊ ಪ್ರಿಪ್ರೇಷನ್ಸ್ ಹಂಗಿದೆ ಅಂತ ಅಂದರು. ನೋಡು, ಆಮೇಲೆ ನೀನು ಮಾಡ್ಬೇಕಾದ್ರೆ ಬೇರೆ ಬೇರೆ ಪಿಕ್ಚರ್ಗಳು ಬಂತು, ನನಗೆ ಆಫರ್ ಬಂತು, ನಾವು ಮಾಡೋಕ್ಕಾಗಿಲ್ಲ ಅಂತ ಅನ್ಕೋಬೇಡ. 6 ತಿಂಗಳಾಗ್ಬೋದು, 8 ತಿಂಗಳಾಗ್ಬೋದು, 1 ವರ್ಷ ಆಗ್ಬೋದು, 1.5 ವರ್ಷ ಆಗ್ಬೋದು. ದೊಡ್ಡ ಸಿನಿಮಾ, ದೊಡ್ಡ ಪ್ರೊಡ್ಯೂಸರು, ದೊಡ್ಡ ಸೂಪರ್ ಸ್ಟಾರ್ ಹೀರೋ, ಯೋಚನೆ ಮಾಡು ಅಂದರು.
ಹೀರೋ.
ಬೇರೆ ಯಾರೇ ಆದರೂ ಪಟ್ ಅಂತ ಎಸ್ ಅಂದ್ಬಿಡ್ತಾರೆ. ಬಟ್ ನಾನು ಯಾಕೆ ಯೋಚನೆ ಮಾಡೋದಂದರೆ, ಕೆಲವು ಎಷ್ಟೋ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ, ಮಾಡ್ಕೊಂಡು ಬರ್ತೀನಿ, ಗೆಟಪ್ ಚೇಂಜ್ ಮಾಡಿರಲಿಲ್ಲ ನಾನು.
ಹ್ಮ್. ಹಾ.
ನಾನು ವಿಲನ್ ಪಾತ್ರ ಮಾಡಿದಾಗೂ ಇದರಲ್ಲೇ ಇದೆ, ಇನ್ಸ್ಪೆಕ್ಟ್ರು ನೆಗೆಟಿವ್ ಶೇಡ್ ಮಾಡಿದಾಗೂ ಇದರಲ್ಲೇ ಇದೆ, ಮದುವೆ ಗಂಡು ಪಾತ್ರ ಮಾಡಿದಾಗೂ ಇದರಲ್ಲೇ ಇದೆ.
ಹಾ.
ಸೊ ಎಲ್ಲೋ ಒಂದು ನನಗೂ ಅನ್ನಿಸ್ತು, ಒಂದು ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂತ ಎಲ್ಲೋ ಅನ್ನಿಸ್ತಾ ಇತ್ತು.
ಹ್ಮ್.
ಬಟ್ ನನಗೆ ಎಷ್ಟೋ ಡೈರೆಕ್ಟ್ರು ನೀವು ಗೆಟಪ್ ಚೇಂಜ್ ಮಾಡಿ ಅಂತ ಅಂದರು, ಇಲ್ಲ ಅಂತಲ್ಲ.
ಹ್ಮ್.
ಅದು ನಂದಕಿಶೋರೂ ಅಂದರು, ಹೆಚ್ಚಿದ್ದು ನೀನು ಗಡ್ಡ ಬಿಡೋ ಒಂದ್ಸಲ, ಗಡ್ಡ ಬಿಡೋ, ಬಿಟ್ಟೇ ಇಲ್ಲ ನೀನು ಅನ್ನೋ. ಬಟ್ ನಾನೆಲ್ಲ ನಿನ್ನ ಪಾತ್ರ ಕೂಡ ನಾನು ಗಡ್ಡ ಬಿಡ್ತೀನಿ ಅಂತ ನಾನು ಆ ಥರ ಇದ್ದೆ.
<laughs>
But Tarun is the only one director in Kannada film industry. ಈ ಪಾತ್ರ ಮಾಡ್ತಾ ಇದೆಯಾ ನೀನು, ಫಸ್ಟು ಕೇಳಿದ್ರು ಓಕೆನಾ ಅಂತ ಕೇಳಿದಾಗ 2 ದಿವಸ ಟೈಮ್ ತೊಗೊಂಡೆ ನಾನು.
ಹ್ಮ್.
ಯಾಕಂದರೆ ಎಲ್ಲ ಕಲಾವಿದವ್ರ ಕಮಿಟ್ಮೆಂಟ್ಸು ಅದು ಇದೆಲ್ಲ ಇರುತ್ತೆ. ಸೊ ಒಂದೇ ಸರಿ ಒಂದು ವರ್ಷ ಹೋಗ್ಬಿಡ್ತು ಒಂದು ಸಿನಿಮಾ, ಬೇರೆ ಸಿನಿಮಾಗಳು ಏಟ್ ಬೀಳುತ್ತಲ್ಲ ಅನ್ನೋ ಒಂದು ಯೋಚನೆ ಇತ್ತು. ಬಟ್ ಆದರೂ ಒಂದು ಡಿಸಿಷನ್ ತೊಗೊಂಡು ಬಂದು ಮಾಡ್ತೀನಿ ಅಂತಂದೆ.
Yes sir.
So ಮಾಡ್ತೀನಿ ಅಂದಾಗ then he started preparations.
ಹ್ಮ್.
ಇದು ಗೆಟಪ್ ಗೆಟಪ್ ಮೇಲೆ ವರ್ಕೌಟ್ ಮಾಡಿದ್ವಿ, ವಿಗ್ ಟ್ರೈ ಮಾಡಿದ್ವಿ, ಏನೋ ಟ್ರೈ ಮಾಡಿದ್ವಿ ಬಿಡಿ.
<laughs>
ಫೈನಲಿ ಒಂದು ಗೆಟಪ್ ಬಂತು. ಸೊ ಆ ಗೆಟಪ್ ಬಂದ ತಕ್ಷಣ ನನಗೆ ಹೇಳಿದ್ರು, ಇನ್ನು ಗಡ್ಡ ಇಲ್ಲಿವರೆಗೂ ನನ್ನ ಮುಖ ತೋರಿಸ್ಬೇಡ ಅಂತ. ಸೊ ನನಗೆ ಆಗಸ್ಟ್ 22, 2022 ಅಲ್ಲಿ ಆಗಸ್ಟಲ್ಲಿ ಶೇವ್ ಮಾಡೋದು ಬಿಟ್ಟಿದ್ದು. ಸೊ ಅಲ್ಲಿಂದ ಆಲ್ಮೋಸ್ಟ್ ಒಂದು ವರ್ಷನೇ ಆಯಿತು. ಆಮೇಲೆ ಶೂಟಿಂಗ್ ಶುರು ಮಾಡಿದ್ರು.
Yes sir.
So with new getup.
<laughs>
ಆವಾಗಿಂದ ನಾನು ಯಾವ ಫಂಕ್ಷನ್ಸ್ ಹೋಗೋದು ಬಿಟ್ಟೆ, ಅಂದರೆ ಎಲ್ಲೂ ಕ್ಯಾರೆಕ್ಟರ್ ರಿವೀಲ್ ಆಗಬಾರ್ದು ಅಂತ.
ಹ್ಮ್. ರಿವೀಲ್ ಆದಂಗೆ ಆಗ್ಬಿಡುತ್ತೆ.
ಸೊ ನನ್ನ ಸುಮಾರು 2-3 ಸಿನಿಮಾ ಪ್ರಮೋಷನ್ಸ್ ಇತ್ತು, ಅದಕ್ಕೂ ಹೋಗಲಿಲ್ಲ.
<laughs>
ಸುಮಾರು ಜನ ನಿಷ್ಠುರನೂ ಹೋದೆ. ಬಟ್ ಓಕೆ, ಒಂದು ಸಿನಿಮಾ ನಿನ್ನ ಲೈಫ್ ಚೇಂಜ್ ಆಗುತ್ತೆ ಅಂದರೆ ಅದು ಮಾಡಲೇಬೇಕಾಗುತ್ತೆ ಒಂದು. ಆಮೇಲೆ ಪಾತ್ರ ನನ್ನ ಕತೆ ಹೇಳಿದಾಗ ನನಗೆ ಅನ್ನಿಸ್ತು ಎಷ್ಟು ಇಂಪಾರ್ಟೆನ್ಸ್ ಇದೆ ಕ್ಯಾರೆಕ್ಟ್ರು.
ಹೌದು.
ನನ್ನ ಪುಣ್ಯ ಆ್ಯಕ್ಚುಲಿ ಇಷ್ಟು 150 ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳು ಮಾಡಿದ್ದೀನಿ, ಇಲ್ಲ ಅಂತಲ್ಲ. But one of the major character and one of the different getups. Wait ಮಾಡಿ ಅದು ಒಂದೇ ಸಿನಿಮಾ, 1.5 ವರ್ಷ ಒಂದೇ ಸಿನಿಮಾ ಮಾಡಿದ್ದೀನಿ ಅಂದರೆ it is record, everything is recorded.
ಹೌದು ಸರ್. Definitely.
So ಬಂದಾಗ ಆ ಪಾತ್ರ ಗೆಟಪ್ ಚೇಂಜ್ ಆಗಿ ನನ್ನನ್ನು ನೋಡ್ಕೊಂಡಾಗ ಅನ್ನಿಸ್ತು, ಓ ಪರವಾಗಿಲ್ಲ ಈ ಥರನೂ ಕಾಣಿಸ್ತೀನ ನಾನು ಅಂತ ಅನ್ನಿಸ್ತು.
<laughs>
ಸೊ ಆ ಪಾತ್ರ ಕೊಟ್ಟರು. ಆಮೇಲೆ ಅದ್ರ ವರ್ಕ್ಶಾಪ್ಸ್ ಮಾಡಿದ್ವಿ. ನಾನು ಸುಮ್ಮನೆ ಆ್ಯಕ್ಟ್ ಮಾಡಲಿಲ್ಲ.
ಹ್ಮ್.
ಅವರು actually director was very keen.
ಹ್ಮ್.
ಗುರು ನೀನು 150 ಸಿನಿಮಾ ಮಾಡಿದ್ಯಾ, you are a good actor, I know. ಆ 150 ಸಿನಿಮಾನ ಪಕ್ಕಕ್ಕೆ ಇಟ್ಬಿಡು, ಇದು Kaatera ಮಾರ, ಇದಕ್ಕೆ ನೀವು ವರ್ಕೌಟ್ ಮಾಡಬೇಕು.
ಹ್ಮ್. ಹ್ಮ್.
So complete I am a director's artist.
actor.
So ಅವ್ರು ಏನು ಹೇಳ್ತಾರೆ I do it, surrender ಆಗಿಬಿಡ್ತೀನಿ. ಯಾವುದೇ ಯಾವುದೇ ಸೆಟ್ಗೆ ಹೋದರೂ I surrender to my director because he knows what he wants.
ಎಸ್.
So let him take what he wants. And ಪ್ರತಿ ಡೈರೆಕ್ಟ್ರಿಗೂ ಅದೊಂದು ನ್ಯಾಕ್ ಇರುತ್ತೆ, ಒಬ್ಬ ಆರ್ಟಿಸ್ಟ್ ಹತ್ರ ಪ್ಲಸ್ಸು ಮೈನಸ್ ಇದ್ದೇ ಇರುತ್ತೆ.
ಹ್ಮ್.
ಆ ಪ್ಲಸ್ನ ಎತ್ಕೊಳ್ಳಿದೆಯಲ್ಲ, ಅದು ಡೈರೆಕ್ಟ್ರ್ ಚಾಣಕ್ಯ ಅದು.
ಹೌದು ಸರ್.
ಸೊ ಅದು ತರುಣ್ ಸರ್ ಹತ್ರ ಇದೆ.
ಎಸ್.
ಸೊ ಅವರು ಮಾಡಿದೆ, ವರ್ಕ್ಶಾಪ್ಸ್ ಕೊಟ್ಟರು, ವರ್ಕ್ಶಾಪ್ಸ್ ಮಾಡಿದೆ. ಆ್ಯಕ್ಚುಲಿ ಕೆಲವ್ರು ಹೇಳ್ತಾರೆ, ನಾನು 100 ಸಿನಿಮಾ ಮಾಡಿದೆ, ನಾನು ಆ್ಯಕ್ಟ್ರು, ನನಗೇನು ವರ್ಕ್, ತಪ್ಪು ಅದು. ಪ್ರತಿಯೊಂದು ಸಲ ನಾನು ಯಾವಾಗಲೂ ಅಷ್ಟೇ, ನಾನು ಸೆಟ್ಗೆ ಹೋಗ್ಬೇಕಾದ್ರೆ ಎಂಟಿ ಮೈಂಡಲ್ಲಿ ಹೋಗ್ತೀನಿ.
ಪ್ಯಾಕಪ್ ಆದಮೇಲೆ ವಾಪಸ್ ಬರ್ತಾ ಡ್ರೈವ್ ಮಾಡ್ತಾ ನಾನು ಯೋಚನೆ ಮಾಡಿ, ಇವತ್ತು ನಾನು ಏನು ಕಲಿತೆ,
ಹೌದು ಸರ್.
ಯಾರಿಂದ ಏನು ಕಲಿತೆ, ಎಲ್ಲಿ ಇನ್ನೂ ಏನು ಮಾಡ್ಬೋದಿತ್ತು ಚೆನ್ನಾಗಿ, ಬೆಟರ್ಮೆಂಟ್ ಏನು ಮಾಡ್ಬೋದು, ಎಲ್ಲಿ ಮಿಸ್ಟೇಕ್ ಮಾಡಿದೆ, ಸೊ ಈ ಥರ ಯೋಚನೆ ಮಾಡಿಕೊಂಡು ನಾನು ಮನೆಗೆ ಬರ್ತೀನಿ.
ಎಸ್.
ಸೊ ಈ ಥರ ನನ್ನ ಕ್ಯಾರೆಕ್ಟ್ರ್ ಈ ಥರ. ಸೊ ಈಗ ಈ ಪಾತ್ರ ಈ ಥರ ಕೊಟ್ಟಾಗ ಡೆಫಿನೆಟ್ಲಿ ಡೆಡಿಕೇಶನ್ ಬೇಕೇ ಬೇಕಿತ್ತು. ಸೊ ಅದನ್ನು ಈ ಸಿನಿಮಾದಲ್ಲಿ ನಾನು ಮಾಡ್ದೇಕಿನ್ನ ಮಾಡಿಸಿದ್ರು ಅಂತ ಹೇಳ್ತೀನಿ.
ಹಾಂ ಸರ್. ಆ್ಯಂಡ್ ನೀವು ಹೇಳ್ದಂಗೆನೆ ಒಂದು ಚಿತ್ರಕ್ಕೆ ಒಂದು ಪಾತ್ರಕ್ಕೋಸ್ಕರ ನೀವು ಒಂದೂವರೆ ವರ್ಷ, ಒಂದು ವರ್ಷ ಪೂರ್ತಿ ಪ್ರಿಪೇರ್ ಆಗಿದ್ರಿ. ಅದ್ರ ಹಿಂದಕ್ಕೆ ಕ್ಯಾರೆಕ್ಟರ್ ಆಗಿ ಆ ಪಾತ್ರನ ಹೇಗೆ ಕಟ್ಟಿದ್ದಾರೆ ಅನ್ನೋದಕ್ಕಿಂತ ಪ್ರಿಪ್ರೇಷನಲ್ಲೇ ತರುಣ್ ಸರ್ ತುಂಬಾನೇ ಒಂದು ವರ್ಕ್ ಮಾಡಿದ್ದಾರೆ. ನೀವು ಹೇಳ್ದಂಗೆನೆ ಈ ಚಿತ್ರಕ್ಕೆ ನಿಮ್ಮ ಒಂದು ಮುಖ್ಯ ಪಾತ್ರ ಇದೆ, ಕಥೆಗೆ ನಿಮ್ಮ ಒಂದು ಪಾತ್ರ ತುಂಬಾ ಮ್ಯಾಟರ್ ಆಗುತ್ತೆ. ಆ್ಯಂಡ್ ನಾವು ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ ಸಾಕಷ್ಟು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ಳುವಂತಹ ನಟರಿದ್ದಾರೆ. ಯಾವ ರೀತಿ ಒಂದೊಂದು ಪಾತ್ರ ಇನ್ನೊಂದಕ್ಕೆ ಸಪೋರ್ಟಿವ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ನಮ್ಮ ಪಾತ್ರ ಸಪೋರ್ಟಿವ್ ಆಗಿಲ್ಲ ಇದು. ಸಪೋರ್ಟಿವ್ ಅಂದರೆ ಟೋಟಲ್ ನೆಗೆಟಿವ್ ಶೇಡಲ್ಲಿ ಬರುತ್ತೆ.
ಹಾ
ಹೀಗಾಗಿ ನಮ್ಮ ಪಾತ್ರ ಆ್ಯಕ್ಚುಲಿ ಅದು ಹೇಳೋಕ್ಕೂ ಆಗಲ್ಲ, ನೆಗೆಟಿವ್ ಶೇಡ್ ಅಂತ ಹೇಳ್ಬೋದು ಅಷ್ಟೇ ಹೊರತು ಇನ್ನು ಡೀಟೇಲಾಗಿ ನನ್ನ ಪಾತ್ರ ಹೇಳೋಕ್ಕಾಗಲ್ಲ.
ಹಾ
ಬಟ್ ಸಪೋರ್ಟಿವ್ ಅಂದರೆ ಈ ಕ್ಯಾರೆಕ್ಟ್ರು ಒಂದು ಮೇಜರ್ 2-3 ಸೀನ್ಗೆ ಭಾಳ ಟರ್ನಿಂಗ್ ಆಗುತ್ತೆ ಇದು.
ಟರ್ನಿಂಗ್ ಕೊಡುತ್ತೆ ಅನ್ನೋ ಥರ.
ಸೊ ಅದನ್ನ ಹೇಳೋಕ್ಕಾಗಲ್ಲ, ಬಟ್ ಅಂಥ ಪಾತ್ರ ಇದು.
ಹಾ.
ಸೊ ಬಹುಶಃ ಈ ಸಿನಿಮಾ ನೋಡಿದ ನಂತರ ರೈತರಾಗ್ಬೋದು ಅಥವಾ ನಿಮ್ಮಂಥ ಹೆಣ್ಮಕ್ಳಾಗ್ಬೋದು ಬೇಜಾನ್ ಬೈತಾರೆ ನನಗೆ. ಸೊ ಆ ಥರ ಒಂದು ಪಾತ್ರ ನಾನು ಇದ್ರಲ್ಲಿ ಮಾಡಿ, ಹಿಂದೆನೂ ಸತ್ಯಾನಂದ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲೂ ಬೈಸ್ಕೊಂಡೆ. ರಾಕ್ಲೈನ್ ಸರ್ದೇ ಸಿರಿವಂತಾಲ್ ಮಾಡಿದ್ದೆ, ಅದರಲ್ಲಂತೂ ಕೆಟ್ಟ ಮನೆ ಮನೆ ನೋಡಿ ನೋಡಿ ಇನ್ನೂ ಈಗಲೇ ಹೇಳ್ತಾ ಇದ್ದೀರಾ.
ಅದರಲ್ಲೂ ನಾವು ಬೈಕೊಂಡಿದ್ವಿ ಸರ್. ಅಂದ್ರೆ ನೀವು ಅಷ್ಟು ಪಾತ್ರನ ಅಷ್ಟು correct ಆಗಿ ನಿರ್ವಹಿಸಿದ್ರಿ.
That is what ನೀವು ಬೈದಿದ್ದಕ್ಕೆ ನನಗೆ ಸಾರ್ಥಕ, ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ಅಟ್ಲೀಸ್ಟ್ ನಿಮ್ಗೆ ನಾಟ್ತಲ್ಲ ಅಂತ.
ಹೌದು ಹೌದು ಸರ್, ಖಂಡಿತ
ಸೊ ಅದು ನನಗೆ ಭಾರಿ ಖುಷಿ. ಸೊ ಇದರಲ್ಲಿ ಅದಕ್ಕಿಂತ ಜಾಸ್ತಿ ಇರುವಂಥ ಒಂದು 2 ಸೀನು ಭಾಳ ಟರ್ನಿಂಗ್ ಪಾಯಿಂಟ್ ಇದೆ ಇಡೀ ಕತೆಗೆ.
ಖಂಡಿತ. ಹಾಗೆ ಸರ್, ನೀವು ಹೇಳ್ದಂಗೆನೆ ಇಲ್ಲಿ ಒಂದು ರೈತರ ಒಂದು ವಿಷಯನ ಕಥೆಯಲ್ಲಿ ತೋರಿಸಿದ್ದಾರೆ. ಹಾಗೆ ಟ್ರೈಲರಲ್ಲಿ ನೋಡಿದಾಗಲೂ ನಮಗೊಂದು ಕುತೂಹಲ ಇದೆ, ಇದು ರೈತರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಗೆ ತೆಗ್ದಿರ್ತಾರೆ ಅನ್ನೋದೊಂದು. ಆಕ್ಟರ್ ಆಗಿಲ್ದೇನೆ, ಅಂದ್ರೆ ಈ ಚಿತ್ರಕ್ಕೆ ನೀವು ನಟಿಸಿದ ಅನ್ನೋದು ಬಿಟ್ಟು ನೀವು ಒಂದು ಕಥೆಯಾಗಿ ನೋಡಿದಾಗ ಹೇಗೆ ಕಾಣಿಸುತ್ತೆ ಇದು? ಅಂದ್ರೆ ರೈತರಿಗೆ ಅದು ಎಷ್ಟು ಇಂಪ್ಯಾಕ್ಟ್ ಆಗ್ಬೋದು, ಆಡಿಯನ್ಸ್ಗೆ ಈ ಚಿತ್ರ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ಸುತ್ತೆ?
ಇದು ನನ್ನ ಕತೆ ಹೇಳ್ಬೇಕಾದ್ರೆ ನಾನು ಯೂಶಲಿ ಆ್ಯಸ್ ಅನ್ ಆಡಿಯನ್ಸ್ ಕತೆ ಕೇಳ್ತೀನಿ ನಾನು.
ಹಾ ಹಾ
ನನ್ನ ಪಾತ್ರ ಏನು ಅಂತ ನಾನು ಕತೆ ಕೇಳಲ್ಲ. ಅವ್ರ ಕತೆ ಹೇಳೋಕೆ ನನಗೆ ಶುರು ಮಾಡಿದ್ರೆ ನನ್ನ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ಓ ಏನಿದೆ ಸಿನಿಮಾದಲ್ಲಿ ಏನಿದೆ ಅನ್ನೋದೇ ಕತೆಗಳು ಅವ್ರು ಹೇಳ್ತಾ ಇದ್ದಂಗೆ ನನಗೆ ವಿಜುವಲೈಸನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹೌದು.
ಆ್ಯಸ್ ಅ ಪ್ರೇಕ್ಷಕ ನಾನು ಅದು ಮಾಡ್ತೀನಿ.
ಹ್ಮ್
ಬಟ್ ನನಗೆ ಅಪ್ಪ ಕತೆ ಕೇಳಿದಾಗ ಈ ರೈತರದ್ದು ಎಷ್ಟು ಆ್ಯಕ್ಚುಲಿ 1974ರಲ್ಲಿ ಇಂದಿರಾ ಗಾಂಧಿಯವರಿದ್ದಾಗ ಅದು ಮಾಡಿದ್ದು, ಉಳಿಯೋನೇ ಒಡೆಯ, ಭೂಮಿ ಉಳಿಯೋನೇ ಒಡೆಯ ಅಂತ ಮಾಡಿದಾಗ ಆವಾಗ ಇದು ನಡೆದಿದ್ದು. ಆವಾಗ ಜಮೀನ್ದಾರ್ಗಳು ಎಷ್ಟು ಜಮೀನಿತ್ತು ಅದನ್ನೆಲ್ಲ ಅವ್ರಿಗೆ ಕೊಟ್ಟೋಯ್ತು.
ಹ್ಮ್
ಯಾರಿಗೆ ಯಾರು ಕೆಲಸ ಮಾಡ್ತಾಯಿದ್ರು ರೈತರಿಗೋಯ್ತು. ಅದ್ರ ಮಧ್ಯೆ ಜಗಳ ಬರೋದು, ಆಮೇಲೆ ಸರ್ಕಾರದಿಂದ ಬರೋ ಸವಲತ್ತುಗಳನ್ನ ಇವ್ರಿಗೆ ಯಾರಿಗೆ ರೈತರಿಗೆ ಕೊಡದೆ ಹೋಗೋದು. ಸೊ ಇವೆಲ್ಲ ಸನ್ನಿವೇಶ ಇದು ಈ ಸಿನಿಮಾದಲ್ಲಿ ತೋರಿಸ್ತಾರೆ ನೋಡಿ. ನಮ್ಮಲ್ಲಿ ಬಾಯಿ ಬಿಡಿಸೇ ಬಿಟ್ರಿ ನೀವು.
ಅಯ್ಯಯ್ಯೋ, ಹಾಗೆ
ಅದು ಏನು ಮಾಡೋದು, ಅದು ಬಂದ್ಬಿಡತ್ತೆ, ಹಂಗಿದೆ ಕತೆ.
ಹೌದು ಸರ್.
ಸೊ ಅವಾಗೇನಾಗುತ್ತೆ ಈಗ ಮೇಲೆ ಇನ್ನೊಂದೇನೆಂದರೆ, ಈಗಿನ ಜನ್ರೇಷನ್ಸ್ಗೆ ಅವೆಲ್ಲ ಗೊತ್ತಿಲ್ಲ. ರೈತ ಎಷ್ಟು ಕಷ್ಟಪಟ್ಟು ಬರ್ತಾನೆ, ಒಂದು ಒಂದು ಅದು ತಿನ್ನೋ ಅಗಳೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈಗಿನ ಜನ್ರೇಷನ್ಸ್ ಗೊತ್ತಿಲ್ಲ. ಸೊ ಇದು ಒಂದು ಫ್ಲ್ಯಾಶ್ ಬ್ಯಾಕ್ ಇದು, ರೈತರು ಹೆಂಗೆ ಬಂದರು, ಹೆಂಗೆ, ನಾನು ರೈತರ ಮಗನೇ, ಸೊ ಹೆಂಗೆ ಬಂದರು ಹೆಂಗಾಯಿತು ಅನ್ನೋದು ಅವ್ರಿಗೂ ಒಂದು ಇನ್ಫಾರ್ಮೇಷನು, ಒಂದು ಅಂದರೆ ಊಟಕ್ಕೆ ಒಂದು ಬೆಲೆ ಕೊಡ್ತಾರೆ ಈಗಿನ ಜನ್ರೇಷನ್ಸ್.
ಹೌದು.
ಅದು ಸಿನಿಮಾ ನೋಡಿದ್ರೆ ರೈತರು ಎಷ್ಟು ಕಷ್ಟಪಡ್ತಾರೆ, ನಮ್ಮ ರೀಜನ್ ರೈತರು ನಮ್ಮ ಬೆನ್ನೆಲುಬು ಅಂತ ನಾವು ಏನು ಹೇಳ್ತೀವಿ, ಅದು ಈ ಸಿನಿಮಾದಲ್ಲಿ ನಿಮ್ಗೆ ಎದ್ದು ಕಾಣಿಸುತ್ತೆ.
ಹೌದು ಸರ್.
ನಾವು ಯೂಶ್ವಲಿ ಸೋಲ್ಜರ್ಸ್ ಬಂದರೆ ರಪ್ ಅಂತ ಸಲ್ಯೂಟ್ ಹೊಡಿತೀವಿ, ಅದೇ ರೈತರು ಬಂದ್ರೆ ರಪ್ ಅಂತ ಹೊಡೆಯೋ ಸಲ್ಯೂಟು ಈ ಸಿನಿಮಾದಲ್ಲಿ ಸಿಗುತ್ತೆ.
ಚಿತ್ರ ಖಂಡಿತ ಖಂಡಿತ ಸರ್. ಆ್ಯಂಡ್ ದರ್ಶನ್ ಸರ್ ಇರೋದು ಒನ್ ಆಫ್ the ಏನಂತಾರೆ, ಈಗ ಅವ್ರ ಸಿನಿಮಾ ಟೈಟಲ್ ರಿಲೀಸ್ ಆದಾಗ್ಲೇ ಜನರು ಕಾಯ್ತಾ ಇರ್ತಾರೆ, ರಿಲೀಸ್ ಡೇಟ್ ಯಾವಾಗ ಹೇಳ್ತಾರಪ್ಪ ಅನ್ನೋ ಥರ. ಅವ್ರ ಜೊತೆ ವರ್ಕ್ ಮಾಡಿದ್ದೀರಾ ನೀವು ಮುಂಚೆನೂ. ಆ್ಯಂಡ್ ಎಲ್ಲ ಕಡೆ ನಮಗೆ ರಿವ್ಯೂ ಕೂಡ ಹಾಗೆ ಬರ್ತಿರೋದು, ದರ್ಶನ್ ಸರ್ ತುಂಬ ಡಿಫ್ರೆಂಟಾಗಿ ಕಾಣಿಸ್ಕೋತಾ ಇದ್ದಾರೆ ಈ ಚಿತ್ರದಲ್ಲಿ ಎಸ್ಪೆಷಲಿ ಅಂತ. ಆ್ಯಂಡ್ ನೀವು ಅವ್ರ ಆಪೋಸಿಟ್ ಆಗಿದ್ದೀರಾ, ಅವರು ಪಾಸಿಟಿವ್ ಹೀರೋ ಆಗಿ ಕಾಣಿಸ್ತಾ ಇದ್ದಾರೆ. ನಿಮ್ಮ ಶೂಟಿಂಗ್ ಸಮಯದಲ್ಲಿರಬಹುದು ಅಥವಾ ಅವ್ರ ಜೊತೆ ಕಳೆದಂತಹ ಸಮಯದಲ್ಲಿ ಶೂಟಿಂಗಲ್ಲಿ ಎಸ್ಪೆಷಲಿ Kaatera ಚಿತ್ರದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವ್ರ ಜೊತೆ?
Kaatera ಕ್ಕೆ ನಾವು ಒಂಚೂರು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀನಿ ನಾನು, ಯಾಕಂದರೆ ದರ್ಶನ್ ಅವ್ರದ್ದು ನಾನು ಆಲ್ಮೋಸ್ಟ್ 15 ಸಿನಿಮಾ ಮೇಲ್ ಮಾಡಿದ್ದೀನಿ, ಆಲ್ಮೋಸ್ಟ್ 20 ಸಿನಿಮಾ ಫಿಲಿಮ್ಸ್ ಆದ್ರೂ ಮಾಡಿದ್ದೀನಿ.
ಶೂರ್ ಶೂರ್. ಹೌದು. ಹ್ಮ್
The most expected, the most loved person ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ನನ್ನ ಪುಣ್ಯ ಅವ್ರ ಜೊತೆ ನಾನು ಅಷ್ಟೊಂದು ಪಿಕ್ಚರ್ ಮಾಡಿದ್ದೀನಿ. ಒಂದು ನಂದು ಅವ್ರ ಒಡನಾಟ ಜೊತೆಗೆ ಒಂದು ಸಲ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಜೊತೆ ಮಾಡಿದ್ದೀನಿ, ಅಯ್ಯ ಅಂತ ಒಂದು ಸಿನಿಮಾದಲ್ಲಿ ಅವ್ರ ಜೊತೆಗೆ ಮಾಡಿದ್ದೀನಿ.
ಹೌದು.
ಆಮೇಲೆ ಧ್ರುವ ಅಂತ ಸಿನಿಮಾದಲ್ಲಿ ವಿಲನ್ ಮಾಡಿದ್ದೀನಿ, ಕಿಟ್ಟಿ ಅಂತ ಸಿನಿಮಾದಲ್ಲಿ ವಿಲನ್ ಮಾಡಿದ್ದೀನಿ. ಸೊ ಪ್ರಿನ್ಸ್ ಅಂತ ನಾವು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಹಿಂಗೆ ಅವ್ರ ಜೊತೆ ಹಲವಾರು ಸಿನಿಮಾ ಮಾಡ್ಕೊಂಬಂದೆ ವಿತ್ ಡಿಫ್ರೆಂಟ್ ಗೆಟಪ್ಸು. ಅದು ನನ್ನ ಪುಣ್ಯ, ನಾನು ಅವ್ರ ಜೊತೆ ಸಿನಿಮಾ ಮಾಡೋ ಅವಕಾಶ ಸಿಕ್ತು. But he's a nice person, that is what I can say. ಯಾವುದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಕೆಲವರು ಹಂಗೆ ಹಿಂಗೆ ನೋಡ್ತಾರೆ, ಬಟ್ ಈ ಮನುಷ್ಯ ಹಂಗೆ ಪಾತ್ರ ಏನಿದೆ ಅವ್ರ ಕೆಲಸ ಏನು ಮಾಡಿ ಹೋಗ್ತಾ ಇರ್ತಾರೆ. ಆ್ಯಂಡ್ ನಾನು ಹೇಳ್ತೀನಿ, ಎಲ್ಲರೂ ಹೇಳ್ತಾರೆ ಪ್ರೊಡ್ಯೂಸರ್ ಅಂದಾತರು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ನಮ್ಮ ಕಲಾವಿದರಿಗೆ ಅಂದಾತರು ದರ್ಶನ್ ಸರ್.
ಹೌದು.
ಯಾಕೆ ಮಾತು ಹೇಳ್ತೀನಿ, ಯಾಕಂದ್ರೆ ಮೊನ್ನೆ ರಾಕ್ಲೈನ್ ಸರ್ ಒಂದು ಮಾತಂದರು, ದರ್ಶನ್ ಅವರು ಒಂಥರ ಬ್ಯಾಂಕ್ ಇದ್ದಂಗೆ ಅಂತ ಅಂದಿದ್ರು.
ಹ್ಮ್
ಒಬ್ಬ ನಿರ್ಮಾಪಕ, ದೊಡ್ಡ ನಿರ್ಮಾಪಕ, ಎಂತೆಂಥ ಬ್ಯಾನರ್, ಎಂತೆಂಥ ಸಿನಿಮಾಗಳು ಮಾಡಿಲ್ಲ ಅವರು. ಆಲ್ಮೋಸ್ಟ್ ಆಲ್ ಲ್ಯಾಂಗ್ವೇಜಸ್ ಅವ್ರು ಮಾಡಿದ್ದಾರೆ.
ಹೌದು ಹೌದು
ಸಲ್ಮಾನ್ ಖಾನ್ದು ಸಿನಿಮಾ ಮಾಡಿದ್ದಾರೆ, ಬಜರಂಗಿ ಭಾಯ್ಜಾನ್. ಸೊ ಇಷ್ಟೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಮಾಡ್ದ ಅಂತ ಅವ್ರ ಬಾಯಲ್ಲೇ ಅದು ಬಂತು ಅಂದರೆ, ಇನ್ನು ಅವ್ರಿಗೆ ಅಂದಾತ್ರು ಅಂದರೆ ಲೆಕ್ಕ ಹಾಕಿ ಇನ್ನು ಯಾವ ಮಟ್ಟಿಗಿರ್ಬೋದು ಅಂದರೆ, ಅವ್ರು ನಂಬ್ಕೊಂಡು ಹಲವಾರು ಕುಟುಂಬಗಳಿದ್ದಾವೆ.
ಹೌದು
So I personally feel usually ಹೀರೋಗಳಲ್ಲಿ ಯಾರಿಗೂ ಅಂದಾತ್ರು ಅಂತ ಹೇಳಲ್ಲ, ಬಟ್ ನಾನು ಹೇಳ್ತೀನಿ ದರ್ಶನ್ ಅವ್ರು ನಿಜವಾಗ್ಲೂ ಅಂದಾತ್ರೆ.
ಹೌದು
ಯಾಕಂದರೆ ಅವ್ರ ಜೊತೆ ನಾವು, ನೀವು ಹೇಳಿದ್ ಕೇಳಿದ್ರಿ ಒಡನಾಟ ಹೇಗಿತ್ತು ಶೂಟಿಂಗಲ್ಲಿ ಅಂತ. ಇದೊಂದೇ ಶೂಟಿಂಗಲ್ಲ, ಸುಮಾರು ಶೂಟಿಂಗಲ್ಲಿ, ಎಲ್ಲ ಶೂಟಿಂಗಲ್ಲೂ ಅಷ್ಟೇ. ಫಸ್ಟ್ ಅವ್ರು ಬಂದ ತಕ್ಷಣ ಊಟ ಮಾಡ್ದನಾ ಇಲ್ಲ ಆಗಿಲ್ಲ, ಸ್ವಲ್ಪ ನಾವು ಹಿಂಗೆ ಹಿಂಗೆ ಅನ್ಸಾಗ ಫಸ್ಟ್ ಊಟ ಮಾಡೋದು.
ಹಾಂ
ನೀವು ವೆಜ್ಜೋ ನಾನ್ ವೆಜ್ಜೋ everything will be ready. So ಅವ್ರ ಜೊತೆ ಊಟ ಮಾಡಿಸ್ತಾರೆ. ಸೊ ಯೂಶ್ವಲಿ ಭಾಳ ಕಮ್ಮಿ, ನಾನು ನೋಡ್ದಂಗೆ ನನ್ನ ಈ ಒಂದು 25 ವರ್ಷದ ಜರ್ನಿಯಲ್ಲಿ ಅದು ಭಾಳ ಕಮ್ಮಿ.
ಎಸ್
ಊಟ ಮಾಡಿಸಿ ಎಲ್ಲ ಆದಮೇಲೆ ಕೂತ್ಕೊಂಡು ಏನು ವಿಷಯ ಅಂತ ಮಾತಾಡ್ತಾರೆ. ಅಂದರೆ ಬಂದವ್ರು ಹಸ್ದವ್ರಿಗೆ ಫಸ್ಟ್ ಊಟ ಹಾಕ್ತಾರೆ ಅವರು. ಸೊ ಅದಕ್ಕೆ ನಾನು ಹೇಳೋದು ಅಂದಾತ್ರು ಅಂತೇಳಿ.
ಖಂಡಿತ
ನಮ್ಮ ಶೂಟಿಂಗಲ್ಲೂ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ಸ್ ಜೊತೆ ನಾವು ಕೂತಿರ್ತೀವಿ, ಎಲ್ಲ ಸಹ ಕಲಾವಿದ್ರ ಜೊತೆ ಎಲ್ಲ ಕೂತಿರ್ತೀವಿ. ಬಟ್ ಇವ್ರು ಬಂದ ತಕ್ಷಣ ಎಲ್ಲ ಇವ್ರು ಯಾವಾಗ, ಯಾಕೆಂದರೆ ಇವ್ರು ಯಾವಾಗ ಶಾರ್ಟಲ್ಲಿ ಇರ್ತಾರೆ, ಆಮೇಲೆ ಅಂದರೆ ಡೇ ಶೂಟಿಂಗ್ ಬಂದಿರ್ತಾರೆ, ಆವಾಗ ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತೀವಿ.
ಹೌದು.
ದರ್ಶನ್ ಸರ್ ಜೊತೆನೇ ಊಟ ಮಾಡ್ತೀವಿ. ಕೆಳಗಡೆ ಕ್ಯಾರವನ್ ಕಡೆ ಒಂದು ಟೇಬಲ್ ಹಾಕ್ಕೊಟ್ಟಿರ್ತಾರೆ, ಸೊ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ.
<laughs>
ಇಲ್ಲ ಇಲ್ಲ ಅಂದಾಗ ಕಮ್ಮಿ ಜನ ಇದ್ದಾಗ ನಾವು ಅವ್ರ ಕ್ಯಾರವನ್ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಒಟ್ಟಿನಲ್ಲಿ ಅವ್ರ ಜೊತೆ ಊಟ ಮಾಡ್ತೀವಿ. ಸೊ ನಿರ್ಮಾಪಕರು ಅಷ್ಟೇ, ಏನದಕ್ಕೂ ಏನೂ ಕಮ್ಮಿ ಮಾಡಿಲ್ಲ ಯಾರಿಗೂ. ಊಟದಿಂದ ಹಿಡಿದು ರೆಕಮೆಂಡೇಷನ್ ಹಿಡಿದು ಕತೆ ಏನೇನು ಬೇಕು ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅಂದರೆ ರಾಕ್ಲೈನ್ is ಧೀರ ರಾಕ್ಲೈನ್ ಅಂತ ನಾನು ಧೀರ ವೀರ ರಾಕ್ಲೈನ್ ಸರ್ ಅಂತ ಹೇಳ್ತೀನಿ.
ಹ್ಮ್. <laughs>